Akashvani. Navaratri ಸಂದರ್ಭದಲ್ಲಿ ವಿಶೇಷ ಸಂಗೀತ ರೂಪಕ ಸರಣಿ ದುರ್ಗಾ ದುರ್ಗತಿನಾಶಿನಿ. ಸಂಶೋಧನಾ ಲೇಖನ ಟಿ.ಎಸ್. ವಸಂತ ಮಾಧವಿ. ನಿರೂಪಣೆ ಡಾಕ್ಟರ್ ಎ.ಎಸ್. ಶಂಕರನಾರಾಯಣ. ನಿರ್ಮಾಣ ಕೆ.ಎಲ್. ರಾಜೇಶ್ವರಿ ಹಾಗೂ ಜಿ ಪುಷ್ಪಲತಾ. ಕೇಳಿ ಸಂಗೀತ ರೂಪಕ ಸರಣಿ ದುರ್ಗಾ ದುರ್ಗತಿನಾಶಿನಿ.
ಶ್ವೇತೆ ವೃಷೇ ಸಮಾರೂಢಾ ಶ್ವೇತಾಂಬರಧರಾ ಶುಚಿಃ ಮಹಾಗೌರೀ ಶುಭಂ ದದ್ಯಾನ್ ಮಹಾದೇವ ಪ್ರಮೋದದಾ. ಮಹಾಗೌರೀ ಶುಭಂ ದದ್ಯಾನ್ ಮಹಾದೇವ ಪ್ರಮೋದದಾ.
ತ್ರಿಕೋಣದ ಆಕಾರವಿರುವುದು ಮೂಲ ತ್ರಿಕೋಣ ಎಂಬ ಎಂಟನೆಯ ಆವರಣ. ಈ ತ್ರಿಕೋಣದ ಮೂರು ಪೀಠಗಳಲ್ಲಿ ಇರುವ ಕಾಮೇಶ್ವರಿ, ವಜ್ರೇಶ್ವರಿ, ಭಗಮಾಲಿನಿ ಎಂಬ ಮೂರು ದೇವತೆಯರು ಅತಿ ರಹಸ್ಯ ಯೋಗಿನಿಯರಾಗಿದ್ದಾರೆ. ಅವರು ಬಿಲ್ಲು, ಬಾಣ, ಪಾನಪಾತ್ರೆ, ಮಾದಳದ ಹಣ್ಣು, ಖಡ್ಗ, ಗುರಾಣಿ, ನಾಗಪಾಶ, ಘಂಟೆಗಳನ್ನು ತಮ್ಮ 8 ಹಸ್ತಗಳಲ್ಲಿ ಧರಿಸಿದ್ದಾರೆ. ಇವರೆಲ್ಲರೂ ಶ್ರೀಮಾತೆಗೆ ಸಮಾನವಾದ ರೂಪ ತೇಜಸ್ಸುಗಳನ್ನು ಹೊಂದಿದ್ದು ಅವಳ ಅಂತರಂಗ ಸ್ವರೂಪರೇ ಆಗಿದ್ದಾರೆ.
ಶರಣಂ ವಿಜಯ ಸರಸ್ವತಿ ಮಾಯೆ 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 ನಂ ವಿಜಯ ಸರಸ್ವತಿ ಮಾಯೆ ಸರ್ವಯಂತ್ರಮಯ ಪರಿಪೂರ್ಣ ಜಾಯೆ ಶರಣಂ ವಿಜಯ ಸರಸ್ವತಿ ಮಾಯೆ ಸರ್ವಯಂತ್ರಮಯ ಪರಿಪೂರ್ಣ ಜಾಯೆ ಶರಣಂ ವಿಜಯ ಸರಸ್ವತಿ ಮಾಯೆ ಯಂತ್ರಮಯ ಪರಿಪೂರ್ಣ ಜಯ ಶರಣಂ ವಿಜಯ. ನಿರವಧಿ ಸುಖದಾಯಕಿ ನೀರಜಾಕ್ಷಿ ನಿರವಧಿ ಸುಖದಾಯಕಿ ನೀರಜಾಕ್ಷಿ ನಿರವಧಿ ಸುಖದಾಯಕಿ ನೀರಜಾಕ್ಷಿ ನಿರವಧಿ ಸುಖದಾಯಕಿ ನೀರಜಾಕ್ಷಿ ಸರಸಿರುಹ ಸಿನಿ ಸರ್ವಸಾಖಿ ನಿರವಧಿ ಸುಖದಾಯಕಿ ನೀರಜಾಕ್ಷಿ ಸರಸಿರುಹ ಸಿನಿ ಸರ್ವಸಾಖಿ ಸರಸಿರುಹ ಸಿನಿ ಸರ್ವಸಾಖಿ ಶರಣಂ ಸರಸ್ವತಿ ಮಾಯೆ ಸರ್ವಯಂತ್ರಯ ಪರಿಪೂರ್ಣ ಜಾಯೆ ಶರಣಂ ವಿಜಯ. ಚರ ಅಕ್ಷರಾದಿ ಪರಿಪೂರ್ಣ ವ್ಯಾಪಿ ಚರ ಅಕ್ಷರಾದಿ ಪರಿಪೂರ್ಣ ವ್ಯಾಪಿ ಚರ ಅಕ್ಷರಾದಿ ಪರಿಪೂರ್ಣ ವ್ಯಾಪಿ ಚರ ಅಕ್ಷರಾದಿ ಪೂರ್ಣ ವ್ಯಾಪಿ ಸರ್ವಮಂತ್ರಯಂತ್ರ ತಂತ್ರ ಸ್ವರೂಪಿ ಸರ್ವಮಂತ್ರಯಂತ್ರ ತಂತ್ರ ಸ್ವರೂಪಿ ವರಲಕ್ಷ್ಮಿ ಶಕ್ತಿ ವಾಗೀಶ್ವರಿ. ವರಲಕ್ಷ್ಮಿ ಶಕ್ತಿ ವಾಗೀಶ್ವರಿ ವರಲಕ್ಷ್ಮಿ ಶಕ್ತಿ ವಾಗೀಶ್ವರಿ ಹರಿಕೇಶಪುರ ಅಲಂಕಾರಿ ರಾಣಿ ಹರಿಕೇಶಪುರ ಅಲಂಕಾರಿ ರಾಣಿ ಹರಿಕೇಶಪುರ ಅಲಂಕಾರಿ ರಾಣಿ ಹರಿಕೇಶಪುರ ಅಲಂಕಾರಿ ರಾಣಿ ಶರಣಂ ವಿಜಯ ಸರಸ್ವತಿ ಮಾಯೆ ಸರ್ವಯಂತ್ರದಯ ಪರಿಪೂರ್ಣ ಜಾಯೆ ನಮೋ ವಿಜಯ.
ಇವರ ನಂತರ ಮಧ್ಯಬಿಂದುವಿನ ಸುತ್ತಲೂ ತ್ರಿಕೋಣದ ಪ್ರತಿಯೊಂದು ಭುಜದಲ್ಲಿಯೂ ಐದೈದರಂತೆ ಕಾಮೇಶ್ವರಿ, ಭಗಮಾಲಿನಿ, ನಿತ್ಯಕ್ಲಿನ್ನ, ಭೇರುಂಡ, ವನ್ನಿವಾಸಿನಿ, ಮಹಾವಜ್ರೇಶ್ವರಿ, ಶಿವದೂತಿ, ತ್ವರಿತ, ಕುಲಸುಂದರಿ, ನಿತ್ಯ, ನೀಲಪತಾಕ, ಚಿತ್ರ, ವಿಜಯ, ಸರ್ವಮಂಗಳ, ಜ್ವಾಲಾಮಾಲಿನಿ ಎಂಬ 15 ಯೋಗಿನಿಯರಿದ್ದಾರೆ.
ದುರ್ಗಾದೇವಿ ಸಂರಕ್ಷ ಮಾಂ ಸ್ವರ್ಗಾದಿ ಸಕಲ ಸೌಖ್ಯದಾಯಿನಿ. ದುರ್ಗಾದೇವಿ ಸಂರಕ್ಷ ಮಾಂ ಸ್ವರ್ಗಾದಿ ಸಕಲ ಸೌಖ್ಯದಾಯಿನಿ. ದುರ್ಗಾದೇವಿ ಸಂರಕ್ಷ ಮಾಂ. ದುರ್ಗಾ ಸುರಾದಿ ದೈತ್ಯ ಭಂಜನಿ ದುರ್ಗಾ ಸುರಾದಿ ದೈತ್ಯ ಭಂಜನಿ ದುರ್ಗತಿ ದುರಾಚಾರ ವಿಧ್ವಂಸಿನಿ. ದುರ್ಗಾ ಸುರಾದಿ ದೈತ್ಯ ಭಂಜನಿ ದುರ್ಗತಿ ದುರಾಚಾರ ವಿಧ್ವಂಸಿನಿ. ಭರ್ಗಹೃದಯ ಮೋದಿನಿ ಗರ್ಗಮುನಿವರದಾಯಿನಿ ತ್ರೈಲೋಕ್ಯದಾಯಿನಿ ದುರ್ಗಾ ದೇವಿ. ಭರ್ಗಹೃದಯ ಮೋದಿನಿ ಗರ್ಗಮುನಿವರದಾಯಿನಿ ತ್ರೈಲೋಕ್ಯದಾಯಿನಿ ದುರ್ಗಾ ದೇವಿ ಸಂರಕ್ಷ ಮಾಂ. ನಾರದ ಮುನಿ ಹೃತ್ಸರಸಿಜ ನಿಲಯೇ ನಾರದ ಮುನಿ ಹೃತ್ಸರಸಿಜ ನಿಲಯೇ ಪಾದದಿಶಿಖಾಂತ ಕಂ ಬ್ರಹ್ಮಾಂಡವಲಯ ನಾರದ ಮುನಿ ಹೃತ್ಸರಸಿಜ ನಿಲಯೇ ಪಾದದಿಶಿಖಾಂತ ಶಿಖಾಂತ ಕಂ ಬ್ರಹ್ಮಾಂಡವಲಯೇ ವರಕಂಠೀರವ ಶರಭೇಶ್ವರ ಪ್ರಿಯೇ ಪಾವನ ಶ್ರೀ ವಿದ್ಯಾನಿಲಯೇ ಸದಯೇ ವರಕಂಠೀರವ ಶರಭೇಶ್ವರ ಪ್ರಿಯೇ ಪಾವನ ಶ್ರೀ ವಿದ್ಯಾನಿಲಯೇ ಸದಯೇ ಪರಪಶೇಷು ಧನುರ್ಬಾಣಯುತೆ ವರಪಶೇಷು ಧನುರ್ಬಾಣಯುತೆ ವರಧರ್ಮವತಿ ನಾಮ ಪ್ರತಿಪಾದಿತೆ ದುರ್ಗಾ ದೇವಿ. ವರಪಶೇಷು ಧನುರ್ಬಾಣಯುತೆ ವರಧರ್ಮವತಿ ನಾಮ ಪ್ರತಿಪಾದಿತೆ ದುರ್ಗಾ ದೇವಿ ಸಂರಕ್ಷ ಮಾಂ ಸ್ವರ್ಗಾದಿ ಸಕಲ ಸೌಖ್ಯದಾಯಿನಿ ದುರ್ಗಾ ದೇವಿ ಸಂರಕ್ಷ ಮಾಂ.
ಈ ಎಲ್ಲ ಆವರಣ ದೇವತೆಯರು ಶ್ರೀಲಲಿತೆಯ ರೂಪ, ಆಯುಧ, ಶಕ್ತಿ ಸಂಪದಗಳನ್ನೇ ಹೊಂದಿರುತ್ತಾರೆ. ಏಳನೆಯ ಆವರಣಕ್ಕೂ ಎಂಟನೆಯ ಆವರಣಕ್ಕೂ ನಡುವೆ ಗುರುಮಂಡಲವು ಕಾಮೇಶ್ವರ ಕಾಮೇಶ್ವರಿಯರ ಬಿಲ್ಲು, ಬಾಣ, ಪಾಶ, ಅಂಕುಶಗಳೆಂಬ ಆಯುಧಗಳೂ ಇವೆ. ಈ ಚಕ್ರಕ್ಕೆ ಸರ್ವಸಿದ್ಧಿಪ್ರದ ಎಂಬ ಹೆಸರೂ ಇದೆ. ಶ್ರೀ ದುರ್ಗಾ ಸಪ್ತಶತಿಯ ಉತ್ತಮ ಚರಿತೆಯ ಪ್ರಕಾರ ಶುಂಭನ ವಧೆಗೆ ಮೊದಲು ದೇವಿಯು ಚಂಡಮುಂಡರನ್ನು ವಧಿಸಿ ಚಾಮುಂಡಿ ಎನಿಸಿಕೊಳ್ಳುತ್ತಾಳೆ. ನಂತರ ಸಪ್ತ ಮಾತೃಕೆಯರನ್ನು ತನ್ನ ಶರೀರದಿಂದಲೇ ಸೃಜಿಸಿ ರಕ್ತಬೀಜಾಸುರನನ್ನು ನಂತರ ನಿಶುಂಭನನ್ನು ವಧಿಸುತ್ತಾಳೆ. ಕಡೆಯಲ್ಲಿ ಮೂರು ಲೋಕಗಳು ತತ್ತರಿಸುವಂತಹ ಘೋರ ಯುದ್ಧದ ನಂತರ ಶುಂಭನೂ ಹತನಾಗುತ್ತಾನೆ. ಆಗ ದೇವತೆಗಳ ಸಂತೋಷಕ್ಕೆ ಪಾರವೇ ಇರುವುದಿಲ್ಲ.
ಓಂ ಘಂಟಾಶೂಲಹಲಾನಿ ಶಂಖಮುಸಲೆ ಚಕ್ರಂ ಧನುಸ್ಸಾಯಕಂ ಹಸ್ತಾಬ್ಜೈರ್ದದತೀಂ ಘನಾಂತವಿಲಸಚ್ಚೀತಾಂಶು ತುಲ್ಯಪ್ರಭಾ ಗೌರೀದೇಹ ಸಮುದ್ಭವಾಂ ತ್ರಿಜಗತಾಮಾಧಾರಭೂತಾಂ ಮಹಾಪೂರ್ವಾಮತ್ರ ಸರಸ್ವತೀಮನುಭಜೆ ಶುಂಭಾದಿದೈತ್ಯಾರ್ದಿನೀಂ.
ಆ ಸಂದರ್ಭದಲ್ಲಿ ಜಗದಾಂಬಿಕೆ ನಾರಾಯಣಿಯನ್ನು ಬಗೆ ಬಗೆಯಾಗಿ ಸ್ತುತಿಸಿ ತಮ್ಮ ಕೃತಜ್ಞತೆಯನ್ನು ಸಲ್ಲಿಸುತ್ತಾರೆ ದೇವಾನುದೇವತೆಗಳು. ಬ್ರಹ್ಮ ಕಪಾಲವನ್ನು ಹಿಡಿದ ಶಿವನ ಮಡದಿ ಕಪಾಲಿನಿ, ತ್ರಿಶೂಲವನ್ನು ಧರಿಸಿ ಶೂಲಿನಿ ಎನಿಸಿದ್ದಾಳೆ ಆಕೆ. ಸಕಲ ಜ್ಞಾನ, ವಿಜ್ಞಾನ, ಶ್ರೀ, ಐಶ್ವರ್ಯ, ಧರ್ಮ, ಯಶಸ್ಸುಗಳನ್ನೇ ಮಾಲೆಯಾಗಿ ಧರಿಸಿ ಆಕೆ ಭಗಮಾಲಿನಿ ಎನಿಸಿದ್ದಾಳೆ. ಕರಾಂಗುಲಿನ ಖೋತ್ಪನ್ನ ನಾರಾಯಣ ದಶಾಕೃತಿ ಎಂಬ ಶ್ರೀ ಲಲಿತಾ ಸಹಸ್ರನಾಮದ ಒಂದು ನಾಮವನ್ನು ದೀಕ್ಷಿತರು ಈ ಕೃತಿಯಲ್ಲಿ ಅತ್ಯಂತ ಸೊಗಸಾಗಿ ಬಳಸಿದ್ದಾರೆ. ದೇವಿಯ ಬೆರಳಿನ ಉಂಗುರದಿಂದಲೇ ಶ್ರೀಹರಿಯ ದಶಾವತಾರಗಳು ಆದುವೆಂಬುದು ಇದರ ಅರ್ಥ. ದೇವಿಯ ದರ್ಶನಕ್ಕಾಗಿ ಹಂಬಲಿಸಿ ಬರುವ ಭಕ್ತರಿಗೆ ಆ ಮಾತೆಯ ಅಂತರ್ಗೃಹದ ಬಾಗಿಲಿನ ಮೇಲೆ ಕಟ್ಟಿರುವ ಘಂಟೆಯ ಮಣಿ ಸದಾ ನಿನಾದಿಸುತ್ತಾ ಅದು ಮುಕ್ತಿದ್ವಾರವೆಂದು ಘೋಷಿಸುವಂತಿದೆ.
ದುರ್ಗಾದೇವಿ ದುರಿತ ನಿವಾರಿಣಿ, ದುರ್ಗಾದೇವಿ ದುರಿತ ನಿವಾರಿಣಿ, ದುರ್ಗಾದೇವಿ ದುರಿತ ನಿವಾರಿಣಿ, ದುರ್ಗಾದೇವಿ ದುರಿತ ನಿವಾರಿಣಿ, ದುರ್ಗಾ ದೇವಿ ದುರಿತ ನಿವಾರಿಣಿ, ದುರ್ಗಾ ದೇವಿ ದುರಿತ ನಿವಾರಿಣಿ, ದುರ್ಗಾ ದೇವಿ. ಸ್ವರ್ಗಾಪವರ್ಗ ಸೌಖ್ಯದಾಯಿನಿ, ಸ್ವರ್ಗಾಪವರ್ಗ ಸೌಖ್ಯದಾಯಿನಿ, ಸ್ವರ್ಗಾಪವರ್ಗ ಸೌಖ್ಯದಾಯಿನಿ, ಸ್ವರ್ಗ ಅಪವರ್ಗ ಸೌಖ್ಯದಾಯಿನಿ, ಸುರೇಶ ಪಾಲಿನಿ ಸಲಹ ಜನನಿ, ಸುರೇಶ ಪಾಲಿನಿ ಸಲಹ ಜನನಿ, ಸುರೇಶ ಪಾಲಿನಿ ಸಲಹ ಜನನಿ, ಸುರೇಶ ಪಾಲಿನಿ ಸಲಹ ಜನನಿ. ಸ ಸ ಗ ಗ ಮ ಮ ಪ ಸ ಸ ನಿ ನಿ the the ಮ ಗ ಮ ಗ ಪ ಸ ನಿ ದ ಮ ಗ ಮ ಗ ರಿ ಸ ಮ ಗ ರಿ ಸ ಸ ನಿ ದ ಮ ಪ ಪ ಸ ಸ ಗ ಗ ಮ ಮ ಗ ನಿ ರಿ ಸ ಸ ನಿ ನಿ the the ಮ ಮ ಗ ರಿ ಸ. ದುರ್ಗಾ ದೇವಿ ದುರಿತ ನಿವಾರಿಣಿ ದುರ್ಗಾ ದೇವಿ ಪ್ರಾಣಾದಿ ಯೋಗದಿ ಜನಿಸಿದ ಪ್ರಣವನಾದ ಸಪ್ತಸ್ವರ ರೂಪಿಣಿ ಪ್ರಾಣಾದಿ ಯೋಗದಿ ಜನಿಸಿದ ಪ್ರಣವನಾದ ಸಪ್ತಸ್ವರ ರೂಪಿಣಿ ವೀಣಾದಿ ವಾದ್ಯ ನೃತ್ಯಗಾನ ವೀಣಾದಿ ವಾದ್ಯ ನೃತ್ಯಗಾನ ವೀಣಾದಿ ವಾದ್ಯ ನೃತ್ಯಗಾನ ವೀಣಾದಿ ವಾದ್ಯ ನೃತ್ಯಗಾನ ವಿನೋದಿನಿ ಹರಿಕೇಶ ಪಾಮಿನಿ ವಿನೋದಿನಿ ಹರಿಕೇಶ ಪಾಮಿನಿ ವಿನೋದಿನಿ ಹರಿಕೇಶ ಪಾಮಿನಿ ವಿನೋದಿನಿ ಹರಿಕೇಶ ಪಾಮಿನಿ ಸ ಸ ಗ ಗ ಮ ಮ ಪ ಸ ಸ ನಿ ನಿ the the ಮ ಗ ಮ ಗ ಪ ಸ ನಿ ದ ಮ ಗ ಮ ಗ ರಿ ಸ ಮ ಗ ರಿ ಸ ಸ ನಿ ದ ಮ ಪ ಪ ಸ ಸ ಗ ಗ ಮ ಮ ಗ ಗ ರಿ ರಿ ಸ ಸ ನಿ ನಿ the the ಮ ಮ ಗ ರಿ ಸ. ದುರ್ಗಾ ದೇವಿ ದುರಿತ ನಿವಾರಿಣಿ ದುರ್ಗಾ.
ಮುತ್ತುಸ್ವಾಮಿ ದೀಕ್ಷಿತರು ತಮ್ಮ ಆರಾಧ್ಯ ದೇವತೆಯ ಸ್ತುತಿಯನ್ನು ಅಮೋಘವಾದ ರೀತಿಯಲ್ಲಿ ಮಾಡಿದ್ದಾರೆ. ಈ ಅಷ್ಟಮಾವರಣದ ಕೃತಿ ಸಂಬೋಧನಾ ಪ್ರಥಮ ವಿಭಕ್ತಿಯಲ್ಲಿ ಆದಿತಾಳದಲ್ಲಿ ರಚಿತವಾಗಿದೆ. ಅತ್ಯಂತ ಅಪರೂಪವಾದ ಘಂಟಾರಾಗದಲ್ಲಿರುವ ಒಂದು ವಿಶಿಷ್ಟ ಕೃತಿ. ಈ ಆವರಣದ ಹೆಸರು ಸರ್ವಸಿದ್ಧಿಪ್ರದ. ಅಧಿದೇವತೆ ತ್ರಿಪುರಾಂಬ, ಅತಿ ರಹಸ್ಯ ಯೋಗಿನಿ, ಸರ್ವಬೀಜ ಮುದ್ರಾ, ಇಚ್ಛಾಸಿದ್ಧಿ. ಈ ಕೃತಿಯ ಭಾವಾರ್ಥವನ್ನು ಅರಿಯಲು ಈಗ ತೊಡಗೋಣ. ಅಮ್ಮ, ಲೋಕಗಳೆಲ್ಲವನ್ನೂ ಪರಿಪಾಲಿಸುವವಳೆ, ಕಪಾಲಿಯ ಮಡದಿಯಾದ ಕಾಪಾಲಿನಿಯೇ, ಶೂಲಧಾರಿಣಿಯೇ, ಭಗಮಾಲಿನಿಯೇ, ಮುದ್ದಾದ ಗಿಣಿಯನ್ನು ಕೈಯಲ್ಲಿ ಹಿಡಿದ ಶ್ರೀ ಕಮಲಾಂಬಿಕೆಯೇ, ನನ್ನನ್ನು ರಕ್ಷಿಸು ರಕ್ಷಿಸು.
ಸಮಸ್ತ ಸಿದ್ಧಿಗಳನ್ನು ಪ್ರದಾನ ಮಾಡುವ ಮೂರು ಲೋಕಗಳ ಮಾತೆಯೇ ಬಾಲಾ ತ್ರಿಪುರ ಸುಂದರಿಯೇ, ಒಂದು ಬಾರಿ ನನ್ನನ್ನು ನೋಡುತ್ತಾಯಿ, ನಿನ್ನ ದರ್ಶನ ಭಾಗ್ಯವನ್ನು ನೀಡು. ಪುಟಕ್ಕಿಟ್ಟ ಚಿನ್ನದಂತೆ ಭಾಸಮಾನವಾಗಿರುವ ದೇಹದವಳೇ, ಸರ್ವದಾ ಅಖಂಡವಾದ ಬ್ರಹ್ಮಾನಂದ ರಸದ ಮಹಾಪೂರವೇ ಆಗಿರುವವಳೇ, ಸಮಸ್ತ ದುಃಖಗಳನ್ನೂ ಪರಿಹಾರ ಮಾಡುವ ತ್ರಿಕೋಣವನ್ನು ಆವಾಸವಾಗಿ ಉಳ್ಳವಳೇ, ಕಾಮೇಶ್ವರಿ ಮೊದಲಾದ ಶಕ್ತಿಯರಿಂದ ಕೂಡಿದವಳೇ, ಸರ್ವದಾ ಮುಕ್ತಿಯ ಸಂಕೇತ ನೀಡುವ ಘಂಟಾಮಣಿಯ ಘೋಷದಿಂದ ಕೂಡಿದ ದ್ವಾರವುಳ್ಳ ಕೋಣೆಯಲ್ಲಿ ವಾಸಿಸುವವಳೇ, ಕೊನೆಯಿಲ್ಲದ ಜ್ಞಾನರೂಪನಾದ ಗುರುಗುಹನಿಂದ ಅರಿಯಲ್ಪಟ್ಟವಳೇ, ನಿನ್ನ ಕೈ ಬೆರಳಿನ ಉಗುರಿನಿಂದಲೇ ವಿಷ್ಣುವಿನ ದಶಾವತಾರಗಳನ್ನು ಸೃಜಿಸಿದವಳೇ, ನನ್ನನ್ನು ರಕ್ಷಿಸು, ರಕ್ಷಿಸು. ಲಾಂಛನಗಳಾದ ಕಬ್ಬಿನ ಜಲ್ಲೆಯ ಬಿಲ್ಲು ಅಂದರೆ ಇಕ್ಷುಕಾರ್ಮುಕ, ಪಂಚಭೂತಗಳ ತನ್ಮಾತ್ರಗಳೇ ಸುಮಬಾಣ, ಮನದಲ್ಲಿ ಮೂಡುವ ಪ್ರೀತಿಯೇ ರಾಗ, ಜೀವನಕ್ಕೆ ಅಂಟಿಕೊಳ್ಳುವುದೇ ಪಾಶ, ಅದು ಬೇಡ ಇದು ಬೇಡ ಎಂಬ ಭಾವವೇ ದ್ವೇಷ, ಇವುಗಳನ್ನು ನಿಯಂತ್ರಿಸುವ ಅಂಕುಶವನ್ನು ಹಿಡಿದಿರುವವಳೇ, ಅತಿ ರಹಸ್ಯ ಯೋಗಿನಿ ಎಂದು ಪ್ರಖ್ಯಾತರಾದ ದೇವಿಯರಿಂದ ಕೂಡಿದ ಮಾತೆಯೇ, ನನ್ನನ್ನು ರಕ್ಷಿಸುತ್ತಾಯಿ. ಇಂತಹ ಅದ್ಭುತ ಮಹಿಮೆಯ ಮಾತೆಯ ಸ್ತುತಿಗಳನ್ನೀಗ ಆಲಿಸೋಣ.
ಶ್ರೀ ಕಮಲಾಂಬಿಕೆ ಶಿವೆ ಕರದ ಶೋಕ ಶಾರಿಗೆ ಅಂಬ ಶ್ರೀ ಕಮಲಾಂಬಿಕೆ ಶಿವೆ ಕರದ ಶೋಕ ಶಾರಿಗೆ ಅಂಬ ಶ್ರೀ ಕಮಲಾಂಬಿಕೆ. ಲೋಕಪಾಲಿನಿ ಕಪಾಲಿನಿ ಶೂಲಿನಿ ಲೋಕಪಾಲಿನಿ ಕಪಾಲಿನಿ ಶೂಲಿನಿ ಲೋಕಪಾಲಿನಿ ಕಪಾಲಿನಿ ಶೂಲಿನಿ ಲೋಕ ಜನನಿ ಭಗಮಾಲಿನಿ ಸಹೃದಯ ಲೋಕ ಜನನಿ ಭಗಮಾಲಿನಿ ಸಹೃದಯ ಲೋಕಯಮ ಸರ್ವಸಿದ್ಧಿ ಪ್ರಣಾಯಿಕೆ ತ್ರಿಪುರಾಂಬಿಕೆ ಬಲಾಂಬಿಕೆ ಲೋಕಯಮ ಸರ್ವಸಿದ್ಧಿ ಪ್ರಣಾಯಿಕೆ ತ್ರಿಪುರಾಂಬಿಕೆ ಬಲಾಂಬಿಕೆ ಶ್ರೀ ಕಮಲಾಂಬಿಕೆ. ಸಂತಪ್ತ ಹೇಮ ಸಂನಿವತೆ ಸದಾ ಕಾಂಡೈಕ ರಸ ಪ್ರವಾಹೆ ಸಂತಪ್ತ ಹೇಮ ಸಂನಿವತೆ ಸದಾ ಕಾಂಡೈಕ ರಸ ಪ್ರವಾಹೆ ಸಂತಾಪ ತ್ರಿಕೋಣ ಕೆ ಸಕಾಮೇಶ್ವರಿ ಶಕ್ತಿ ಸಮೂಹೆ ಸಂತಾಪ ತ್ರಿಕೋಣ ಕೆ ಸಕಾಮೇಶ್ವರಿ ಶಕ್ತಿ ಸಂತತಂ ಮುಕ್ತಿ ಮಣಿ ಘೋಷಯವನ ಸಂತತಂ ಮುಕ್ತಿ ಮಣಿ ಘೋಷಯವನ ಕವಾಟ ಕರೆ ಅನಂತ ಗುರು ವಿದಿತೆ ಕರಾಗುಣಿ ನಕೋದಯ ವಿಷ್ಣು ದಯಾವ ತರೆ ಅನಂತ ಗುರು ವಿದಿತೆ ಕರಾಗುಣಿ ನಕೋದಯ ವಿಷ್ಣು ದಯಾವ ತರೆ ಅಂತಃಕರಣೆ ಕಾರ್ಮುಕ ಶಬ್ದಾದಿ ಪಂಚ ತನ್ಮಾತ್ರ ವಿಶಿಖ ಯಂತರಾಗ ಪಾಶ ವೇಷ ಕುಶಧರ ಕರೆ ತಿರಗತ್ಯ ಯೋಗಿನಿ ಪರಸಿ ಕಮಲ ಶಿವೆ ಕರ ಸುಖ ಶಾರಿಗೆ ಅಂಬಸಿ ಕಮಲಾಂಬಿಕೆ.
ದುರ್ಗಾ ದುರ್ಗತಿನಾಶಿನಿ. ನವರಾತ್ರಿಯ ಸಂದರ್ಭದಲ್ಲಿ ವಿಶೇಷ ಸಂಗೀತ ರೂಪಕ ಕೇಳಿದಿರಿ. ಸಂಶೋಧನಾ ಲೇಖನ ಟಿ.ಎಸ್. ವಸಂತ ಮಾಧವಿ, ಗಾಯನ ಜಿ ಪುಷ್ಪಲತಾ, ಚಾರುಮತಿ ನಾಗರಾಜನ್ ಹಾಗೂ akashavani ಧ್ವನಿಮುದ್ರಣ ಭಂಡಾರದಿಂದ ಆಯ್ದ ಭಾಗಗಳು. ನಿರ್ಮಾಣ ಕೆಎಲ್ ರಾಜೇಶ್ವರಿ ಹಾಗೂ ಜಿ ಪುಷ್ಪಲತಾ. ನಿರೂಪಣೆ ಹಾಗೂ ಸಮಗ್ರ ನಿರ್ವಹಣೆ ಡಾಕ್ಟರ್ ಎ ಎಸ್ ಶಂಕರನಾರಾಯಣ.
ನಾಳೆ ಇದೇ ಸಮಯಕ್ಕೆ ದುರ್ಗಾ ದುರ್ಗತಿನಾಶಿನಿ ರೂಪಕದ ಮುಂದುವರಿದ ಭಾಗ. ಈ ಕಾರ್ಯಕ್ರಮ akashvanibengaluru ಕೇಂದ್ರದ ಕೊಡುಗೆ.